ಮೂರು ಅಕ್ಷರದ ಮಾನವ. ಮನುಷ್ಯ ಎಂಬ ಮೂರು ಅಕ್ಷರದವರು ಪ್ರಪಂಚ ಎಂಬ ಮೂರು ಅಕ್ಷರದಲ್ಲಿರುವ ಆಸ್ಪತ್ರೆ ಎಂಬ ಮೂರು ಅಕ್ಷರದಲ್ಲಿ ವೈದ್ಯರು ಎಂಬ ಮೂರು ಅಕ್ಷರದವರ ಸಹಾಯದಿಂದ ಜಗತ್ತು ಎಂಬ ಮೂರು ಅಕ್ಷರಕ್ಕೆ ಕಾಲಿಡುತ್ತಾನೆ. ದೇವರು ಎಂಬ ಮೂರು ಅಕ್ಷರಕ್ಕೆ ಕೈಮುಗಿದು ಪುಸ್ತಕ ಎಂಬ ಮೂರು ಅಕ್ಷರವನ್ನು ಹಿಡಿದು ಶಿಕ್ಷಣ ಎಂಬ ಮೂರು ಅಕ್ಷರಕ್ಕೆ ಕಾಲಿಡುತ್ತಾನೆ. ಅಲ್ಲಿಯೂ ಉತ್ತೀರ್ಣ ಎಂಬ ಮೂರು ಅಕ್ಷರವನ್ನು ಪಡೆಯುತ್ತಾನೆ. ಜೀವನ ಎಂಬ ಮೂರು ಅಕ್ಷರದಲ್ಲಿ ಸಂತೋಷ ಎಂಬ ಮೂರು ಅಕ್ಷರದಿಂದ ಸಾಗುತ್ತದೆ. ವಯಸ್ಸು ಎಂಬ ಮೂರು ಅಕ್ಷರವು ಹೆಚ್ಚಾದಾಗ ಕೆಲಸ ಎಂಬ ಮೂರು ಅಕ್ಷರದಿಂದ ನಿವೃತ್ತಿ ಎಂಬ ಮೂರು ಅಕ್ಷರವನ್ನು ಪಡೆದು ತನ್ನ ಜೀವನ ಎಂಬ ಮೂರು ಅಕ್ಷರ ಮುಗಿದಾಗ ಮರಣ ಎಂಬ ಮೂರು ಅಕ್ಷರವನ್ನು ಹೊಂದಿ ಸ್ಮಶಾನ ಎಂಬ ಮೂರು ಅಕ್ಷರದಲ್ಲಿ ತನ್ನ ಜೀವನ ಎಂಬ ಮೂರು ಅಕ್ಷರವನ್ನು ಮುಕ್ತಾಯ ಎಂಬ ಮೂರು ಅಕ್ಷರದಲ್ಲಿ ಮುಗಿಸುತ್ತಾನೆ.